ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 56ನೇ ಪಾತ್ರವಾದ ಕರ್ಣನ ಬಗೆಗೆ ಒಂದಿನಿತು ತಿಳಿಯುವ ಪ್ರಯತ್ನ. ಯಾದವ ರಾಜ ಶೂರಸೇನನ ಮಗಳಾದ ಪೃಥೆಯು ಕನ್ಯಾವಸ್ಥೆಯಲ್ಲಿದ್ದಾಗಲೇ ದೂರ್ವಾಸರ ವರದಿಂದ ಸೂರ್ಯನನ್ನು ಆರಾಧಿಸಿ ಪಡೆದ ಮಗನೇ ಕರ್ಣ. ಪೃಥೆಯು ಕುಂತಿಭೋಜನ ಸಾಕುಮಗಳಾಗಿ ಬಂದ ನಂತರ ಕುಂತಿ ಎನಿಸಿಕೊಂಡಳು. ಹುಟ್ಟಿನಿಂದಲೇ ಬದುಕಿನ ಹೆದ್ದಾರಿ ತಪ್ಪಿಸಿಕೊಂಡ ನತದೃಷ್ಟ ಕರ್ಣ. ಕರ್ಣನ ದಾನಶೀಲತೆ, ಪರಾಕ್ರಮ ಮತ್ತು ಬೊಗಳೆತನಗಳು ಯಾವುದನ್ನು ಯಾವುದು ಮೀರಿಸುತ್ತದೆ ಎಂದು ಹೇಳಲಾಗದಷ್ಟು ಸಮಪ್ರಮಾಣದಲ್ಲಿ ಹಂಚಿಹೋಗಿದೆ. ಕೌರವನು ಶುಭಾಂಗಿಯನ್ನು ಸ್ವಯಂವರ ಮಂಟಪದಲ್ಲಿ ರಥದಲ್ಲಿ ಬಲಾತ್ಕಾರವಾಗಿ ಕೂರಿಸಿಕೊಂಡ ಸಂದರ್ಭದಲ್ಲಿ ದಿಗ್ವಿಜಯ ಮತ್ತು ವೈಷ್ಣವ ಯಾಗಗಳನ್ನು ಮಾಡಿಸಿದ ಸಂದರ್ಭದಲ್ಲಿ ಅವನ ಪರಾಕ್ರಮ ಅಸೀಮವಾದದ್ದು. ಜರಾಸಂಧನನ್ನು ಮಲ್ಲಯುದ್ಧದಲ್ಲಿ ಸೋಲಿಸಿ ಅವನ ಮೆಚ್ಚುಗೆ ಪಡೆದ ಕೀರ್ತಿ ಕರ್ಣನದು. ಆದರೆ ಅರ್ಜುನ ಭೀಮರೆದುರು ತನ್ನ ಆಟ ನಡೆಯದೆನ್ನಿಸಿದಾಗ ಓಡಿ ಹೋಗುವುದಕ್ಕೂ ಹಿಂಜರಿಯುವವನಲ್ಲ ಎಂಬುದು ಘೋಷಯಾತ್ರೆ, ಗೋಗ್ರಹಣ ಸಂದರ್ಭಗಳಲ್ಲಿ ವ್ಯಕ್ತವಾಗುತ್ತದೆ. ಈ ಸೋಲು ಎಲ್ಲರಿಗೆ ಪರಿಚಿತವಾಗಿದ್ದರೂ ಕೂಡ ಅವನ ವಾಕ್ಪೌರುಷ ಕಡಿಮೆಯಾದದ್ದಲ್ಲ. ಒಂದು ಸಂಗತಿ ನಿಜ, ಏಕಲವ್ಯ, ವಿದುರ, ಕರ್ಣರು ಜಾತಿಯ ವಿಷಮ ಸುಳಿಗೆ ಸಿಕ್ಕು ತತ್ತರಿಸಿದವರೆಂಬುದರಲ್ಲಿ ಅನುಮಾನವಿಲ್ಲ. ಸಾಹಸ ಪ್ರದರ್ಶನ ಮಾಡಿ ಅರ್ಜುನನೊಂದಿಗೆ ಸೆಣಸಲು ಹೋದರೆ ಕೃಪನಂಥವನು ಕೂಡ ಕರ್ಣನ ಜಾತಿಯ ವಿಷಯ ಎತ್ತಿ ಅವಮಾನಿಸುತ್ತಾನೆ. ಪೌರುಷ ಪ್ರಧಾನವಾದ ದ್ರೌಪದೀ ಸ್ವಯಂವರ ಸಂದರ್ಭದಲ್ಲಿ ತಾನು ಸೂತಪುತ್ರನನ್ನು ಮದುವೆಯಾಗುವುದಿಲ್ಲ ಎಂದು ಘೋಷಿಸಿ ದ್ರೌಪದಿ ಕರ್ಣನನ್ನು ಅವಮಾನಿಸುತ್ತಾಳೆ. ಇದರ ಜೊತೆಗೆ ವಿಚಕ್ಷಣೆಯಿಲ್ಲದೆ ಅವನ ದಾನಗುಣ ಅನವಶ್ಯಕವಾಗಿ ವಿಚಿತ್ರ ಗ್ರಾಹಕರನ್ನು ತನ್ನೆಡೆಗೆ ಸೆಳೆದುಕೊಂಡದ್ದು ಒಂದು ದುರಂತ. ಕುಂತಿಯ ಮಗನಾಗಿ ಹುಟ್ಟಿದರೂ ಕರ್ಣನು ಕಾನೀನ ಎನಿಸಿಕೊಂಡ. ಅಧಿರಥನ ಸಾಕುಮಗನಾಗಿ ಬೆಳೆದ ಕರ್ಣನಿಗೆ ಪರಶುರಾಮರಂಥವರ ಬಳಿ ವಿದ್ಯೆ ಕಲಿಯುವ ಅವಕಾಶ ಬಂದರೂ ದುರಾದೃಷ್ಟದಿಂದ ಶಾಪ ಕವಿಯಿತು. ಕೌರವನ ಸ್ನೇಹ ಸಿಕ್ಕು ಪ್ರತಿಭೆ ವಿಕಾಸವಾಗಲು ಅವಕಾಶ ಸಿಕ್ಕಿದರೂ ಕೃಪ, ದ್ರೋಣ, ಭೀಷ್ಮ, ಭೀಮ ಮೊದಲಾದ ಎಲ್ಲರೂ ಜಾತಿಯ ಪ್ರಶ್ನೆ ಎತ್ತಿ ಅವನ ಪ್ರತಿಭೆಗೆ ಅಡ್ಡಗಾಲು ಹಾಕಿದರು. ಯುದ್ಧ ಭೂಮಿಯಲ್ಲಿ ಕೂಡ ಸರ್ಪಾಸ್ತ್ರದ ವೈಫಲ್ಯ ಮತ್ತು ವ್ರತವು ಭೂಮಿಯಲ್ಲಿ ಹೂತುಕೊಂಡದ್ದು ಇವನ ಅವನತಿಗೆ ಕಾರಣವಾಗುತ್ತವೆ. ಯುದ್ಧದ ಮುಂಚೆ ಶ್ರೀಕೃಷ್ಣ ಕುಂತಿಯರು ಅವನು ಕುಂತಿಯ ಮಗನೆಂದು ಸಂಗತಿಯನ್ನು ಹೇಳಿ ಅವನ ಕೌರವ ಶ್ರದ್ಧೆಯ ಗೋಡೆಗೆ ಬಿರುಕು ಉಂಟು ಮಾಡಲು ಪ್ರಯತ್ನಿಸುತ್ತಾರೆ. ಅರ್ಜುನನಿಗೆ ಕೃಷ್ಣನು ಕರ್ಣನ ವಿಷಯ ಹೇಳುತ್ತಾ ತ್ವತ್ ಸಮಂ ತ್ವದ್ ವಿಶಿಷ್ಟಂ, ನಿನಗೆ ಸಮಾನನಾದವನು ನಿನಗಿಂತ ಹೆಚ್ಚಿನವನು ಎಂದಿದ್ದಾನೆ. ಆದರೆ ಪ್ರಭುಭಕ್ತಿ ಮೆರೆದ ಕರ್ಣನು ಮತ್ಸರಗ್ರಸ್ತನಾಗಿ ಪಾಂಡವರ ಬಗೆಗೆ ದ್ವೇಷವನ್ನೇ ಬೆಳೆಸಿಕೊಂಡು ಬಂದುದರಿಂದ ದುರ್ಬಲನಾಗಿ ಹೋದ. ಕುರುಪಾಂಡವ ದ್ವೇಷವನ್ನು ಹೆಚ್ಚಿಸುವುದರಲ್ಲೇ ಅವನ ಬುದ್ಧಿ ವಿನಿಯೋಗವಾಯಿತು. ಕರ್ಣನ ಪಾಂಡವ ದ್ವೇಷವೇ ಕೌರವನನ್ನು ಕರ್ಣನೆಡೆಗೆ ಆಕರ್ಷಿಸಿದ್ದೂ ಆಶ್ಚರ್ಯವೇನಲ್ಲ. ಶತ್ರುಗಳೆಲ್ಲರ ಬಗೆಗೆ ತುಂಬ ಕೆಟ್ಟ ಮಾತುಗಳನ್ನಾಡುವುದು ಕರ್ಣನಿಗೆ ದುಷ್ಟಕೂಟದ ಸಹವಾಸದಿಂದ ಬಂದ ಒಂದು ದುರ್ಗುಣವಾಗಿತ್ತು. ಬರಿಯ ಪಾಂಡವರೇ ಅಲ್ಲದೆ ಭೀಷ್ಮ, ದ್ರೋಣ, ಶಲ್ಯ, ಅಶ್ವತ್ಥಾಮಾದಿಗಳನ್ನೂ ಕೂಡ ಅವನು ವಿರೋಧಿಗಳೆಂದೇ ಬಗೆದಿದ್ದ. ಒಂದು ವಿಪರ್ಯಾಸ. ಭೀಷ್ಮರೊಂದಿಗೆ ಉಗ್ರವಾಗಿ ಚರ್ಚೆ ನಡೆಸಿದ ಸಂದರ್ಭದಿಂದಾಗಿ ಕರ್ಣನು ಮೊದಲ 10 ದಿನಗಳ ಮಹಾಯುದ್ಧದಲ್ಲಿ ಭಾಗವಹಿಸದೆ ದೂರ ಉಳಿಯಬೇಕಾಯಿತು. ಆದರೆ ಭೀಷ್ಮರು ಶರಶಯ್ಯೆಯಲ್ಲಿ ಮಲಗಿದಾಗ ಕರ್ಣನು ತಾನಾಗಿ ಅವರ ಬಳಿಗೆ ಹೋಗಿ ಅವರ ಪರಾಕ್ರಮವನ್ನು ಮೆಚ್ಚಿ ತನ್ನ ದುರ್ನಡತೆಗಾಗಿ ಕ್ಷಮೆಯನ್ನು ಯಾಚಿಸಿದ್ದು, ಭೀಷ್ಮರು ಹಿಂದಿನದನ್ನು ಮರೆತು ಕರ್ಣನನ್ನು ಮುಕ್ತಕಂಠದಿಂದ ಶ್ಲಾಘಿಸಿದ್ದೂ ಮರೆಯಲಾಗದ ಘಟನೆಗಳು. ಕೌರವನು ತನ್ನ ಪ್ರತಿಭೆಯನ್ನು ಗುರುತಿಸಿ ಪೋಷಿಸಿದನೆಂದು ಏಕೈಕ ಕಾರಣಕ್ಕಾಗಿ ಕರ್ಣನು ಪಾಂಡವರ ವಿರೋಧಿಯಾಗುತ್ತಾನೆ. ಪಾಂಡವ ವಿನಾಶ ಚಿಂತನೆಯನ್ನೇ ಮನಸ್ಸಿಗೆ ಹಚ್ಚಿಕೊಂಡು ನರಳುತ್ತಾನೆ. ಸೂರ್ಯಪುತ್ರನಾಗಿ, ಹಿರಿಯ ವಂಶದವನಾಗಿ, ಮಹಾಸಾಧಕನಾಗಿ, ಪ್ರಬಲ ವೀರನಾಗಿ, ಕೌರವ ಪ್ರಿಯನಾಗಿ ಮೆರೆದ ಕರ್ಣನು ದುರದೃಷ್ಟದ ಉಪಟಳಕ್ಕೆ ಸಿಕ್ಕಿ ತತ್ತರಿಸುತ್ತಾನೆ. ಕನ್ನಡ ಭಾರತಗಳು ಮತ್ತು ಯಕ್ಷಗಾನಗಳು ಕರ್ಣನ ಬಗೆಗೆ ಅಪೂರ್ವ ಸಹಾನುಭೂತಿಯನ್ನು ಪ್ರಕಟಿಸಿವೆ. ಇವಿಷ್ಟು ಕರ್ಣನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.